ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್.
ಹಲೋ.
ಹಾ, ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಸರ್, ಅದು ಗಾಡಿ ಹಾಕಿ ಸ್ವಲ್ಪ ಯೂಟ್ಯೂಬ್ದಾಗ ಹಾಕ್ಬೇಕು ನೋಡ್ರಿ ಸರ್.
ಒಂದು TATA Ace HT plus.
ಹಾ, TATA Ace plus ರೀ ಸರ್.
ಮಾಡಲ್ ಎಷ್ಟು?
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮೊದಲು ಸರ್, ಒಂದ್ ದೀಡ್ ವರ್ಷದಿಂದ ಆದ್ರಿ ಗಾಡಿ ಅದು.
ಎಷ್ಟಣ್ಣ?
ಏನ ದೀಡ್ ವರ್ಷದಿಂದ ಆದ್ರಿ.
2 ವರ್ಷನ?
ಹ್ಞೂ ರೀ, ಇನ್ನ 32 ಕಂತ ಅದಾವ್ರಿ ಅದ್ರ ಮ್ಯಾಗ.
2 ವರ್ಷ ಅಂದರೆ 22ರದ?
ಹಾಂ, 22 ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner first owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿಗೆ?
ಎಲ್ಲ ಸೇರಿ ಕ್ಲಿಯರ್ ಅದಾವ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾ, ಲೋನ್ ಐತ್ರಿ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಇನ್ನ ಲೋನ್ ಕಂಟಿನ್ಯೂ ಬಿಟ್ಟು ಕೊಡ್ತೀನಿ ರೀ ಸರ್.
ಲೋನ್ ಕಡಿಮೆ ಮಾಡ್ಕೊಡ್ತೀರಾ?
ಹಾ.
ತಿಂಗಳಿಗೆ EMI ಎಷ್ಟು ಬರ್ತದೆ?
ತಿಂಗಳಿಗೆ 14,000, 16,500 ಬರ್ತದೆ ಸರ್.
16,500.
ಹ್ಞೂ ರೀ ಸರ್.
ಇನ್ನೂ 32 ಕಂತಿದೆಯಾ?
ಹಾಂ, ಇನ್ನ 32 ಕಂತ ಅದಾವ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಕ್ಲಿಯರ್ ಐತಿ ಸರ್ ಡಾಕ್ಯುಮೆಂಟ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಎಷ್ಟಾಗಿದೆ ಸರ್? ಗಾಡಿ ಸರ್ ಬಾಡಿಗೆ ಹೋಗಿದ್ರಿ ಸರ್.
ಹೌದಾ?
ಹ್ಞೂ ರೀ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜ್ ಒಂದು 20 ಕೊಡ್ತಾರೆ ಸರ್.
ಒಂದು 20 ಕೊಡ್ತದಾ?
ಹಾಂ ರೀ.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಏನಿಲ್ಲ ಸರ್.
ಇದು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿದಾರೆ ಗಾಡಿಗೆ?
ಇದು ಡೀಲ್ ರೀ ಸರ್. 1,20,000 ಕೊಟ್ಟಿವಿ ಸರ್ ಗಾಡಿಗೆ ಫಸ್ಟಿಗೆ ಡೌನ್ ಪೇಮೆಂಟ್.
ಹಾಂ ಹಾಂ
ಆಮೇಲೆ ತಿಂಗಳ ತಿಂಗಳ ಕಂತು ಕಂಟಿನ್ಯೂ ಕಟ್ಟಿವ್ರಿ ಸರ್.
ಓಕೆ, ಲೊಕೇಶನ್ ಇಲ್ಲ ಅಂದ್ರೆ ಇದು?
ಇದು ಲೊಕೇಶನ್ ಸರ್ ಹುಣಸಿಗೆ ಸರ್.
ಹುಣಸಗಿ?
ಹ್ಞೂ ರೀ.
ಯಾವ ಜಿಲ್ಲೆ?
ಇದು ಜಿಲ್ಲಾ ಯಾದಗಿರಿ ಬರ್ತಾರೆ ಸರ್.
ಯಾದಗಿರಿ ಜಿಲ್ಲೆ ಬರ್ತದಾ?
ತಾಲೂಕ್ ಸುರಪುರ್ ಬರ್ತಾರೆ.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, 1.70 ಬಂದ್ರೆ ಬಿಡಮ್ ಸರ್ ಗಾಡಿಗೆ.
1.70 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ನೀವು ಎಷ್ಟು ಕಂತು ಕಟ್ಟಿದ್ದೀರಾ?
ಇನ್ನ 32 ಅದಾವ್ರಿ ಸರ್.
32 ಕಂತು ಐತೆ, 1.70 ಹೇಳ್ತಾ ಇದ್ದೀರಾ.
ಹ್ಞೂ ರೀ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
1,20,000 ಹಾಕಿವಿ ಸರ್, ಕಂತ್ ಹಾಕಿವ್ರಿ.
ಕಂತು ಎಷ್ಟು ಕಟ್ಟಿದ್ದೀರಾ ನೀವು?
ಕಂತ್ ನೋಡ್ರಿ ಸರ್, ಕಿತ್ತರಿ ಏಳು ಅದೊಂದ್ ಆರು, ಏಳು ಒಂದ್ ಆರು ಏಟ್ ಐತ್ರಿ ಸರ್?
7, 6, 13, 14 ಕಂತ ಆಯ್ತು.
14 ಕಂತ್ ತುಂಬಿನಿ ಸರ್.
14 ಕಂತು ಕಟ್ಟಿದ್ರ ಮತ್ತೆ ಬಾಡಿ ಕಟ್ಸಿದ್ದೀರಾ?
ಹ್ಞೂ, ಬಾಡಿ ಕಟ್ಸಿನಿ ಸರ್.
1.70 ಕೇಳ್ತಿದ್ದೀರಾ?
ಹಾ, 1.70 ಬಂತಾರೆ ಸರ್ ಗಾಡಿ ಬಿಡಮ್ ಸರ್. ಗಾಡಿ ಮಾತ್ರ ಫುಲ್ ಕಂಡೀಷನ್ ಅದ ಸರ್. ಏನನ್ 1 ರೂಪಾಯಿ ಕೆಲಸ ಇಲ್ಲ ಗಾಡಿ ಸರ್.
1.70 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಯಪ್ಪ ಸರ್, ನೋಡಮ್ರಿ, ಪಾರ್ಟಿ ಬಂದ ಒಂದ್ 5,000 ರೂಪಾಯಿ, 3,000 ರೂಪಾಯಿ ಕಡಿಮೆ ಮಾಡಮ್ ಸರ್.
ಒಂದು 5,000 ಚೆಕ್ ಮಾಡ್ತೀರಾ?
ಹ್ಞೂ ಸರ್.
ಓಕೆ.
ಯಾಕಂದ್ರೆ ನಾನೇ ಕಂಡಪಟ್ಟು ಲಾಸ್ ಆಗಿನಿ ಸರ್ ಅದ್ರ ಗಾಡಿ ಬಗ್ಗೆ ರೀ.
ಡೀಸೆಲ್ ಇದು?
ಹಾಂ, ಡೀಸೆಲ್ ರೀ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ.
ಈ ಫಸ್ಟಿಗೆ ಸರ್ ನಿಂಬಲ್ಲಿ ಬಿಟ್ಟಿದ್ದಾರೆ ಸರ್ ಗಾಡಿ. ಮೂರ್ ನಾಲ್ಕು ಗಾಡಿ ಹಾಕಿಲ್ಲ ಸರ್, ಎಲ್ಲ ಸೇಲ್ ಆಗ್ಯಾವ ಸರ್ ನಿಮ್ ಕಡ್ಲಿಂದ.
ಹೌದಾ?
ಹ್ಞೂ ಸರ್.
ಹ್ಞೂ, ಸರಿ, ಆಯ್ತು, ಇದು ಸೇಲ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್. ಹಾಂ ಸರಿ, ಆಯ್ತು ಸರ್, ಒಂದ್ 3-4 ದಿನದಾಗ ಬರಕ್ ಮಾಡ್ರಿ sir.
Okay okay.
Okay sir.